ಆಯುಕ್ತರ ನೇತೃತ್ವದಲ್ಲಿ ಬೆಳ್ಳಂದೂರು ನಗರ ಪೊಲೀಸ್ ಠಾಣೆಗೆ ಸಂಬಂಧಿಸಿದಂತೆ ಸ್ಪಷ್ಟನೆ ನೀಡಲಾಯಿತು. ಬೆಂಗಳೂರು ಆಂಕರ್, ಬೆಂಗಳೂರು ಪೊಲೀಸ್ ಕಮಿಷನರೇಟ್ ವ್ಯಾಪ್ತಿಯ ಬೆಳ್ಳಂದೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕಳ್ಳತನವಾದ ವಸ್ತುಗಳನ್ನು ವಶಪಡಿಸಿಕೊಳ್ಳಲಾಯಿತು. ಈ ಸಭೆಯ ಮೂಲಕ ಕಳುವಾದ ವಸ್ತುಗಳ ಬಗ್ಗೆ ಪೊಲೀಸ್ ಆಯುಕ್ತ ಬಿ ವಿವರವಾದ ಮಾಹಿತಿಯನ್ನು ನೀಡುವಾಗ ಅವರು ಅಪರಾಧಿಗಳ ವಿರುದ್ಧ ಅತ್ಯಂತ ಸಕ್ರಿಯವಾಗಿರಬೇಕು ಎಂದು ಹೇಳಲಾಗಿದೆ. ಅಪರಾಧ ಘಟನೆಗಳ ಬಗ್ಗೆ ಬೆಂಗಳೂರು ಪೊಲೀಸರು ವಿಶೇಷವಾಗಿ ಜಾಗೃತರಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲಾ ರೀತಿಯ ಅಪರಾಧಗಳನ್ನು ನಿಯಂತ್ರಿಸಲು ಪೊಲೀಸರಿಗೆ ವಿಶೇಷ ತರಬೇತಿ ನೀಡಲಾಗುವುದು ಎಂದು ಸ್ಪಷ್ಟಪಡಿಸಿದ್ದಾರೆ.
ಸರ್, ಸ್ವಲ್ಪ.
ತೊಗೊಳಪ್ಪ ರೆಡ್ಮಿ. ಎಲ್ಲ ಇಂಥವೇನಾ? ಐಫೋನ್ ಇದಾವ?
ಐಫೋನ್ ಇಲ್ಲ ಸರ್.
ಎಷ್ಟು ಬರ್ತೀವೆಲ್ಲ?
ಸರ್, 9 ಲ್ಯಾಕ್ಸ್ ಸರ್.
ಅಲ್ಲ, ಒಂದೊಂದು ರೆಡ್ಮಿ ಎಷ್ಟು?
ಇದು
ವಿದ್ಯಾರಣ್ಯ.
22 ವೀಲರ್ ಅದು ಆನ್ಲೈನಲ್ಲಿ ಪರ್ಚೇಸ್ ಮಾಡೋಕ್ಕಾಗಲ್ಲ. ಇದರಲ್ಲಿ ಲ್ಯಾಪ್ಟಾಪಲ್ಲಿ ರೆಡಿ ಮಾಡ್ತಾರೆ ಸರ್. ಪ್ರಿಂಟ್ ಇಂಜಿನ್ ನಂಬರ್ ಚಾಸಿ ನಂಬರ್ ಅದು ಇಂಜಿನ್ ನಂಬರ್ ಚಾಸಿ ನಂಬರ್
ಸ್ವಲ್ಪ ಮೇಲೆ ನೋಡಿ ಸರ್.
ಯಾವುದು ಕೊಟ್ಟಿದ್ದಾರೆ ಇದನ್ನು? ಗಾಡಿ ಆಚೆ.
ಇಂಜಿನ್ ನಂಬರ್ಗೆ ಚಾಸಿ. ವೆಹಿಕಲ್ ದ್ವಿಚಕ್ರ ವಿತ್ ಕಿಟ್
ಇದಾ?
ಹಾಂ ಸರ್, ಒಂದು.
5 ಲಕ್ಷ ಬೇರೆ ಹೊರಗೆ. ಇದು ಸುಮಾರು ಕಡೆ ಮಾಡಿದ್ದಾರೆ ಸರ್, ಅನ್ಲಿಮಿಟೆಡ್.
ದ್ವಿಚಕ್ರ ವಾಹನ ಕಳ್ಳತನ ಮಾಡಿರ್ತಕ್ಕಂಥ ಕೆಲವೊಂದು ಗ್ಯಾಂಗ್ಗಳನ್ನು ಹಿಡಿದಿರೋದ್ರ ಬಗ್ಗೆ, ಜೊತೆಗೆ ಮೊಬೈಲ್ ಫೋನ್ಗಳ ಕಳ್ಳತನ, ಅದೇ ರೀತಿ ಲ್ಯಾಪ್ಟಾಪ್ ಮತ್ತು ಈ ರೀತಿ ಬೇರೆ ಬೇರೆ ಎಲೆಕ್ಟ್ರಾನಿಕ್ ಡಿವೈಸ್ಗಳ ಏನು ಪ್ರಕರಣಗಳು ದಾಖಲಾಗಿದ್ದಾವೆ, ಅವುಗಳನ್ನು ಭೇದಿಸುವಲ್ಲಿ ನಮ್ಮ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಅವುಗಳ ವಿವರವನ್ನು ತಮ್ಮ ಮುಂದೆ ಹಂಚಿಕೊಳ್ತಾ ಇದ್ದೇವೆ. ಮೊದಲನೇದಾಗಿ ದ್ವಿಚಕ್ರ ವಾಹನಗಳ ಕಳ್ಳತನದ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಪೀಣ್ಯ ಪೊಲೀಸ್ ಠಾಣೆಯವರು ಮತ್ತು ವಿದ್ಯಾರಣ್ಯ ಪೊಲೀಸ್ ಠಾಣೆಯವರು ಉತ್ತಮ ಕಾರ್ಯವನ್ನು ಮಾಡಿದ್ದಾರೆ. ಒಟ್ಟು ಸುಮಾರು 45 ಮೋಟಾರ್ ಸೈಕಲ್ಗಳು ಪತ್ತೆ. ಇದರಲ್ಲಿ ಪ್ರಮುಖವಾಗಿ ವಿದ್ಯಾರಣ್ಯಪುರ ರಾತ್ರಿ ವೇಳೆಯಲ್ಲಿ ದ್ವಿಚಕ್ರ ವಾಹನಗಳನ್ನು ಕಳ್ಳತನ ಮಾಡ್ತಕ್ಕಂಥದ್ದು, ನಂತರ ಅವುಗಳ ಎಂಜಿನ್ ನಂಬರ್ ಮತ್ತು ಶಾಸಿ ನಂಬರ್ಗಳನ್ನು ಟ್ಯಾಂಪರಿಂಗ್ ಮಾಡಿ ನಂತರ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಅವುಗಳನ್ನು OLXನಲ್ಲಿ ಮಾರಾಟ ಮಾಡ್ತಾ ಇರ್ತಕ್ಕಂಥ ಒಂದು ವ್ಯವಸ್ಥಿತ ಜಾಲವನ್ನು ವಿದ್ಯಾರಣ್ಯಪುರ ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಇದರಲ್ಲಿ ಒಟ್ಟು 25 ದ್ವಿಚಕ್ರ ವಾಹನಗಳು, 6 ಮೊಬೈಲ್ ಫೋನ್ಗಳು, 3 ಲ್ಯಾಪ್ಟಾಪ್ಗಳು, ಹಾಗೆಯೇ ಒಂದು ಕಲರ್ ಪ್ರಿಂಟರನ್ನು ವಶಪಡಿಸಿಕೊಂಡಿದ್ದಾರೆ. ಇವುಗಳ ಒಟ್ಟು ಮೊತ್ತ ಸುಮಾರು 26 ಲಕ್ಷ ರೂಪಾಯಿಗಳು ಆಗಬಹುದಾಗಿದೆ.
ಇವರು ಪ್ರಮುಖವಾಗಿ ಆರೋಪಿಗಳು ಇಬ್ಬರು ವ್ಯಕ್ತಿಗಳಾಗಿದ್ದು, ಇವರುಗಳು ಬೆಂಗಳೂರು ನಗರ ಮತ್ತು ಗ್ರಾಮಾಂತರ ಜಿಲ್ಲೆಗಳಲ್ಲಿ, ಅದೇ ರೀತಿ ಆಂಧ್ರ ಪ್ರದೇಶದ ಕಡಪ ಜಿಲ್ಲೆಯಲ್ಲಿ ರಾತ್ರಿ ವೇಳೆಯಲ್ಲಿ ಕೆಲವೊಂದು ಹೈ ಎಂಡ್ ಮೋಟಾರ್ ಸೈಕಲ್ಗಳನ್ನು ಈ ರೀತಿ ಕಳ್ಳತನ ಮಾಡ್ತಕ್ಕಂಥದ್ದು, ನಂತರ ಅವುಗಳನ್ನು ಇಲ್ಲಿ ಬೆಂಗಳೂರಿಗೆ ತಂದು ಹುಣಸೆಮಾರ್ನಹಳ್ಳಿಯಲ್ಲಿರ್ತಕ್ಕಂಥ ಮನೆಯಲ್ಲಿ ಅವುಗಳ ಅಸಲಿ ಎಂಜಿನ್ ನಂಬರ್ ಮತ್ತು ಚಾಸಿಸ್ ನಂಬರ್ಗಳನ್ನು ಟ್ಯಾಂಪರ್ ಮಾಡಿ, ನಂತರ ಲ್ಯಾಪ್ಟಾಪ್ ಮೂಲಕ ಸಹಾಯದಿಂದ ಅವುಗಳಿಗೆ ಬೇರೆ ನಕಲಿ ದಾಖಲಾತಿಗಳನ್ನು ಸೃಷ್ಟಿಸೋದು, ಜೊತೆಗೆ RC card, insurance card number OLXನಲ್ಲಿ ಅವುಗಳನ್ನು ಮಾರಾಟ ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾಯಿದ್ರು. ಇದು ಪತ್ತೆ ಕಾರ್ಯ ಆಗಿದೆ. ಇವರಿಗೆ 10,000 ರೂಪಾಯಿಗಳ ಬಹುಮಾನವನ್ನು ಘೋಷಿಸುತ್ತಿದ್ದಾರೆ. ವಿದ್ಯಾರಣ್ಯಪುರ ಪೊಲೀಸ್ ಠಾಣೆ.